ಯಾರು ಶುರು ಮಾಡಿದ್ದು ಗೊತ್ತಾ? ಇದು BJP ಸರ್ಕಾರ ಇದ್ದಾಗ. BJP ಸರ್ಕಾರ 2022ರಲ್ಲಿ ನೋಟಿಫಿಕೇಷನ್, ನಿಮಗೂ ಕೂಡ ಅದು ಬಂದಿರಬೇಕು. ಅದು ಬಂದ ಮೇಲೂ ನೀವು ಬಂದು ಪ್ರಶ್ನೆ ಕೇಳಿದರೆ ಏನು ಮಾಡಬೇಕು? ಅದು ನಂಬರ್ 1. ನಂಬರ್ 2, ಮುಂಚೆ 60 ರೂಪಾಯಿ ಇತ್ತು, ನಾವು 10 ರೂಪಾಯಿ ಕಮ್ಮಿ ಕೊಟ್ಟಿದ್ದೀವಿ. ಗೃಹಲಕ್ಷ್ಮಿ 2000 ರೂಪಾಯಿ ಕೊಟ್ಟು, ಗೃಹ ಜ್ಯೋತಿ ಕೊಟ್ಟು, ಫ್ರೀಯಾಗಿ ಬಸ್ಸಲ್ಲಿ ಓಡಾಡಿಸಿ ಎಲ್ಲ ಮಾಡಿ 50 ರೂಪಾಯಿ ಹಿಂದಿನ ಸರ್ಕಾರದವ್ರು ಮಾಡೋದನ್ನ ಕ್ಯಾನ್ಸಲ್ ಮಾಡಿ 60 ರೂಪಾಯಿ ಅದನ್ನ 50 ರೂಪಾಯಿ ಮಾಡಿದ್ದೀವಿ. ಮುಂದೆ ಏನಾದ್ರು ಇನ್ನೂ ಅನುಕೂಲ ಆದರೆ ಇನ್ನೂ ಕಮ್ಮಿ ಮಾಡ್ತೀವಿ. ಅದ್ರ ಬಗ್ಗೆ ಮಾತಾಡೋಕ್ಕೆ ಹೇಳ್ರಿ. ಎಲ್ಲ ಈ ಹುಡ್ಕೋದಿದೆಯಲ್ಲ, ಅದನ್ನು ನಿಲ್ಲಿಸ್ಬೇಕಾಗ್ತದೆ. ಇದು ಉಪಯೋಗ ಇಲ್ಲ. ಇದು ಅದು ಅವರಿಗೆ ಉತ್ತರ ಕೊಡದೇ ಇರೋದೇ ಒಳ್ಳೆಯದು. ಆದರೆ ಅವ್ರ ಪ್ರಶ್ನೆ ಕೇಳೋಕ್ಕಿಂತ ಮುಂಚೆ ಸ್ವಲ್ಪ ತಿಳ್ಕೊಳ್ಳೋದು ಒಳ್ಳೆಯದು. ಆಮೇಲೆ ಈಗ ಏನು ಮಾಡ್ತಾಯಿದ್ದಾರೆ, ಇಲ್ಲದೇ ಇರೋದನ್ನೆಲ್ಲ ಹುಡುಕಿ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸವನ್ನು ಏನಾದ್ರು ವಿರೋಧ ಪಕ್ಷದವ್ರು ಮಾಡ್ತಾ ಇದ್ದಾರೆ ಅಂದರೆ ಅವರಂಥ ದಡ್ರು ಇನ್ಯಾರೂ ಇಲ್ಲ.
ಸರ್, ಈಗ ಮಾರ್ಚ್ ಎಲ್ಲ ಇದೇ ತಿಂಗಳು 23ರಿಂದ ಪ್ರಿಪ್ರೇಟರಿ ಎಕ್ಸಾಮ್ ಇದೆ.
ಹೌದು
ಎಲ್ಲ ಎಕ್ಸಾಮು ಮಾರ್ನಿಂಗ್ ಟೈಮ್ ಇದೆ.
ಹೌದು,
ಸೈನ್ಸ್ ಮಾತ್ರ ಶುಕ್ರವಾರ ಅನ್ನೋ ಕಾರಣಕ್ಕೆ ಮಧ್ಯಾಹ್ನ ಇಟ್ಟಿದ್ದಾರೆ ಅನ್ನೋದು ಹಿಂದೂ ಸಂಘಟನೆಗಳ ಆರೋಪ.
ನೀವು ಅದನ್ನು ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ಎಲ್ಲದನ್ನೂ ಜೋಡಣೆ ಮಾಡೋದಿದೆಯಲ್ಲ ಈ BJPಯವರು, ನನಗೆ ಗೊತ್ತು ಯಾರೋ ಇದ್ರ ಬಗ್ಗೆ ಕೆಲವು ಧರ್ಮಕ್ಕೆ ಒಲವನ್ನು ತೋರ್ಸೋದಕ್ಕೆ ಅಂಥೇಳಿ ಈ ಕಳ್ಳಂಗೆ ಒಂದು ಸುಳ್ಳು ನೆಪ ಬೇಕು ಅಂತಾರಲ್ಲ, ಇದು BJPಯವರ ಅಂಗ ಸಂಸ್ಥೆಗಳ RSS ಇರ್ಬೋದು, ಅವರೆಲ್ಲ ಬೇರೆ ಬೇರೆಯವರು ಇದ್ದಾರಲ್ಲ, ಅವ್ರ ಕೆಲಸ ಇದು. ಅವತ್ತು PUC exam start ಆಗ್ತದೆ 1ನೇ ತಾರೀಕು ಬೆಳಗ್ಗೆ ಅವ್ರಿಗಿರೋದ್ರಿಂದ, ಇದು ಪ್ರಿಪ್ರೇಟ್ರಿ ಇರೋದ್ರಿಂದ ಅದನ್ನು ಆಮೇಲೆ ಮಾಡ್ತಾಯಿದ್ದೀವಿ. ಆಮೇಲೆ ಒಂದು ತಿಳ್ಕೊಳ್ಳಿ, ನಾವು ಯಾಕೆ ಹೇಳ್ಬೋದು, ನೀವು ಬೇಕಾದ್ರೆ ಒಂದು ದಿವಸ ಮುಂದೆ ಹಾಕ್ಬೋದು. ಒಂದು ದಿವಸ ಮುಂದೆ ಹಾಕಿದರೆ ನಮಗೇನಾಗ್ತದೆ, ಮೂರು ಮೂರು ಎಕ್ಸಾಮ್ ಮಾಡ್ತಾಯಿದ್ದೀವಿ ಮಕ್ಕಳಿಗೆ ಸಹಾಯ ಆಗಲಿ ಅಂಥೇಳಿ. ಆ ಮಕ್ಕಳಿಗೆ ಸಹಾಯ ಆಗೋದ್ರಿಂದ 1,20,000 ಮಕ್ಕಳಲ್ಲಿ PUCಯಲ್ಲಿ 42,000 ಮಕ್ಕಳು ಪಾಸಾಗಿ ಕಾಲೇಜಿಗೆ ಹೋಗಿದ್ದಾರೆ. ಡ್ರಾಪ್ಔಟ್ಸ್ನ ನಮ್ಮ ಸರ್ಕಾರ ನಿಲ್ಲಿಸಿದೆ. ಆ ಸಂದರ್ಭದಲ್ಲಿ ಇಂಥ ವ್ಯವಸ್ಥೆನ ನಾವು ಹೆಚ್ಚು ಕಮ್ಮಿ ಮಾಡ್ತೀವಿ. ಅದನ್ನು ಹೋಗಿ ಇದಕ್ಕೆ ಪೋಣಿಸ್ತಕ್ಕಂಥ ದುರುದ್ದೇಶ ಏನಿದೆಯಲ್ಲ, ಇಲ್ಲಾಂದರೆ ದುರುದ್ದ ಥಿಂಕಿಂಗ್ ಏನಿದೆಯಲ್ಲ, ಅದು ಇವ್ರಿಗೆ ಮಾತ್ರ ಸಾಧ್ಯ. ಅದಕ್ಕೆ ನಾನು ಹೇಳೋದನ್ನ, ಇದೆಲ್ಲ ಬಿಟ್ಬಿಡ್ರಿ, ನೀವೇನಾರು ಅಭಿವೃದ್ಧಿ ಕೆಲಸ ಮಾಡಿರೋದು ಮಾತ್ರ ಹೇಳ್ರಿ. ಸರ್ಕಾರ ನಮ್ಮದು, ನಮ್ಮ ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ನಮಗೆ ಅಡ್ಮಿನಿಸ್ಟ್ರೇಷನ್ ಮಾಡೋದು ಗೊತ್ತಿದೆ, ಅದನ್ನು ಮಾಡ್ತೀವಿ.
ಸರ್, ಫೆಬ್ರವರಿ 7ನೇ ತಾರೀಕು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ರಾಜ್ಯ ಸರ್ಕಾರ.
ಹೌದು, ಅದು ಮಾಡಬೇಕಾಗ್ತದೆ. ಅದನ್ನೇ ನಾ ಹೇಳೋದು, 26 ಜನರನ್ನ ಇಲ್ಲಿಂದ ಗೆಲ್ಸ್ಕೊಟ್ರಲ್ಲ, ಯಾರು ಹೋಗಿ ಒಬ್ಬರಾರು ಒದ್ರಿದ್ರನ್ರಿ ಸೆಂಟ್ರಲ್ ಗೌರ್ಮೆಂಟಲ್ಲಿ? ಮಾತೆತ್ತಿರ ಇಲ್ಲ. ಈಗ ಹೇಳಿದ್ರಲ್ಲ, ಓ ಗುರುವಾರ ಶುಕ್ರವಾರ, ಏನು ಗುರುವಾರ ಶುಕ್ರವಾರ ರಾಮನ್ ಬಂದ್ಬಿಟ್ಟು ಬೀದಿಗೆ ತಂದು ನಿಲ್ಲಿಸಿದ್ರಲ್ರಿ ರೀ.
ಮಾನ ಮರ್ಯಾದೆ ಇವ್ರಿಗೆ. ಎಂಥ ಕಾರ್ಯಕ್ರಮ ಬಂಗಾರಪ್ಪಾಜಿಯವ್ರು ಕೊಟ್ಟರು ಆರಾಧನಾ ಅಂತ. ಇದೇ ರಾಮನಿಗೆ 35 ವರ್ಷದ ಹಿಂದೆಯೇ ಬಂಗಾರಪ್ಪಾಜಿಯವರು ಅದೇ ಗುಡಿಯಲ್ಲಿ ಮಂಗಳಾರತಿ ಮಾಡ್ತಕ್ಕಂಥ ವ್ಯವಸ್ಥೆ ಆರಾಧನಾ ಅಂತೇಳಿ ಕಾರ್ಯಕ್ರಮ ಕೊಟ್ಟರು. ಅದನ್ನು ಮಾಡಬೇಕು. ಅದನ್ನು ಹೋಗಿ ಇವ್ರು ಯಾವುದು ಕೂಡ ಒಂದು ಬಗರುಕುಮಿಗೆ ಒಂದು ಧ್ವನಿ ಎತ್ತಲ್ಲ ಯಾರು ಕೂಡ. ಸರ್ಕಾರದ ಹಣ 4 ಲಕ್ಷ ಕೋಟಿ ತಗೊಳ್ತಾರೆ. ನೀವು ಕೂಡ ಟ್ಯಾಕ್ಸ್ ಕಟ್ತೀರಿ, ನಿಮ್ಮ ಮಾಧ್ಯಮದವರು ಕೂಡ ಟ್ಯಾಕ್ಸ್ ಕಟ್ತೀರಿ. ನೀವು ಇದನ್ನೆಲ್ಲ ತೋರಿಸ್ಬೇಕು, ಲೆಕ್ಕ ತೋರಿಸ್ಬೇಕು ನೀವು. ಅದನ್ನು ಇವ್ರು ಕೊಡಲಿಲ್ಲ ಅಂತ ಹೇಳಿದರೆ ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಬರ್ತಾರೆ, ಮಂತ್ರಿಗಳು ಹೋಗಿ ಬರ್ತಾರೆ, ಸಾಕಷ್ಟು ಜನರು ಹೋಗ್ತಾರೆ. ಇನ್ನೇನು ಮಾಡೋಕ್ಕಾಗ್ತದೆ? ಹೋಗಿ ಅಲ್ಲಿ ಹೋರಾಟವನ್ನು ಮಾಡಬೇಕಾಗ್ತದೆ. ನಮಗೆ ಸಮಸ್ಯೆ ಪರಿಹಾರ ಹೆಂಗೆ ಮಾಡ್ಕೊಳ್ತೀರಿ ನೀವೆಲ್ಲರೂ ಕೂಡ? ಮಾಧ್ಯಮದವ್ರಿಗೆ ನಿಮ್ಗೆ ಏನಾದ್ರು ತೊಂದರೆ ಇದೆ ಏನು ಮಾಡ್ತೀರಿ? ಹೋರಾಟ ಮಾಡಲ್ಲ ನೀವು. ಹಂಗಾರೆ ನಾವು ಹೋರಾಟ ಮಾಡೋದು ತಪ್ಪಾ? ಇವ್ರಿಗಂತೂ ಯೋಗ್ಯತೆ ಇಲ್ಲ. ಪ್ರಧಾನಮಂತ್ರಿಯವರ ಹೆಸರಲ್ಲಿ ನರೇಂದ್ರ ಮೋದಿಯಲ್ಲಿ ಮತ ಹಾಕ್ಸ್ಕೊಂಡ್ರೆ ಇದೇ ಹಣೆ ಬರ ಆಗೋದು. ಯಾರು ಆಯ್ಕೆ ಆಗ್ತಾರೆ, ಜನರನ್ನ ಜೊತೆಗಿರ್ತಾರೆ, ಅವ್ರನ್ನ ಮುಖ ನೋಡಿ ಹಾಕಬೇಕಾಗ್ತದೆ. ಮೋದಿಯವ್ರ ಹೆಸರನ್ನು ತಗೊಂಡು ಬರ್ತಾರಲ್ಲ ಇವರು, ನಾಳೆ ಮೋದಿ ಸಹಾಯ ಮಾಡಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಅದಕ್ಕೆ ಅನಿವಾರ್ಯವಾಗಿ ನಾವು ಅಲ್ಲಿಗೆ ಹೋಗಿ ನಮ್ಮ ಕರ್ತವ್ಯ ಏನಿದೆ, ಈ ದೇಶದ ಕೆಲಸ ಏನಿದೆ ಅದನ್ನು ಮಾಡಬೇಕಾಗ್ತದೆ. ನಾನು ಹೋಗ್ತಾ ಇದ್ದೀನಿ, ಧ್ವನಿಯನ್ನು ಎತ್ತುತ್ತೀವಿ.